ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ವೃಶ್ಚಿಕ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ, ಗ್ರಹಗಳ ರಾಶಿಗಳು ಬದಲಾವಣೆ ಏನಾದರೂ ಆಗ್ತಾ ಇದೆಯಾ ಅಂತಕ್ಕಂತಹ ವಿಚಾರವನ್ನ ನೋಡೋಣ. ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದ್ರೆ ಈ ತಿಂಗಳು ಹದಿನೆಂಟನೇ ತಾರೀಕಿನ ನಂತರ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರ. ಇನ್ನು ಬುಧ ಈ ತಿಂಗಳಿನಲ್ಲಿ ಎರಡು ಬಾರಿ ರಾಶಿಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ, ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅಕ್ಟೋಬರ್ ಮೂರನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ತನಕ ಈ ಒಂದು ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಈ ಎಲ್ಲ ಒಂದು ಏನು ಗ್ರಹಗಳ ಸ್ಥಾನ ಪರಿವರ್ತನೆ ಇದೆ, ಈ ಸ್ಥಾನದ ಪರಿವರ್ತನೆಯಿಂದ ಏನಾದರೂ ವೃಶ್ಚಿಕ ರಾಶಿಯವರಿಗೆ ಬದಲಾವಣೆ ಇದೆಯಾ, ಯಾವ ತರ ಫಲಿತಾಂಶಗಳು ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಹೋಗ್ತಾನೆ. ಮತ್ತೆ ಅದಕ್ಕೂ ಮುನ್ನ ಸ್ನೇಹಿತರೆ ನೋಡಿ, ಈ ಗ್ರಹಗಳ ಏನು ಸ್ಥಾನ ಪಲ್ಲಟ ಆಗ್ತಾ ಇದೆ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಆ ಸಂಚಾರ ಸಂಚಾರ ಮಾಡ್ತಾ ಇದ್ದಾರೆ. ಈ ಸಂಚಾರದಿಂದ ಇಂತಹ ರಾಶಿಯವರಿಗೆ ಇಂತಹ ಫಲಿತಾಂಶಗಳಿರುತ್ತೆ ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ನೋಡಿ, ಒಂದೊಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಅವರ ವೈಯಕ್ತಿಕ ಜನ್ಮಜಾತಕ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಯಾಕೆ ನಾವು ಈ ಗೋಚಾರದಲ್ಲಿ ರಾಶಿ ಫಲಿತಾಂಶ ಹೇಳ್ತಿದೀವಿ, ಯಾಕೆ ಹೇಳಬೇಕು, ಯಾಕೆ ಈ ರಾಶಿಯವರಿಗೆ ಕೋಟಿಗಟ್ಟಲೆ ಮಾಡ್ತೀರಾ, ಈ ರಾಶಿಗೆ ಗುರುಬಲ ಬಂದಿದೆ ಅಂತ ಹೇಳ್ತೀರಾ ಅಂತ ನೀವು ಕ್ವಶನ್ ಮಾರ್ಕ್ ಹಾಕೋಬಹುದು. ನೋಡಿ, ನಾವೇನು ನಾವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್, ಆ ಟೈಮಿಗೆ ಜಾತಕ ಚಕ್ರ ಅಂತ ಇರುತ್ತೆ. ಕೆಲವೊಂದು ಗ್ರಹಗಳ ಒಂದು ಯಾವುದಾದ್ರೂ ಒಂದು ಕೆಲವೊಂದು ಗ್ರಹಗಳು ನಮ್ಮ ಕರ್ಮಾನುಸಾರವಾಗಿ ದುಃಖ ಸ್ಥಾನದಲ್ಲಿ ಅಥವಾ ತೊಂದರೆ ಮಾಡ್ತಕ್ಕಂತಹ ಒಂದು ಸ್ಥಾನದಲ್ಲಿ ಇದ್ದಾಗ, ಪಾಪಕತ್ರಿ ಯೋಗ, ನೀಚ ಸ್ಥಾನ, ಅಸ್ತಂಗತ ಆಗಿರ್ತಕ್ಕಂಥದ್ದು, ಬಲಹೀನ ಸ್ಥಿತಿಯಲ್ಲಿ ಇದ್ದಾಗ ಅಂತಹ ಗ್ರಹಗಳ ದಶಭುಕ್ತಿ ನಡಿಬೇಕಾದ್ರೆ ಆ ಒಂದು ವ್ಯಕ್ತಿಗೆ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ ಪೂರ್ವಜನ್ಮದ ಕರ್ಮಾನುಸಾರವಾಗಿ. ಸೊ ಅಂತಹ ಒಂದು ನೆಗೆಟಿವ್ ದಶಾ ಪೀರಿಯಡ್ ನಡಿಬೇಕಾದ್ರೆ ನಮಗೆ ಗೋಚಾರದಲ್ಲಿ ಏನಾದರೂ ಸ್ವಲ್ಪ ಗುರುಬಲ ಶನಿಬಲ ಇದ್ದಾಗ ಸ್ವಲ್ಪ ನಾವು ಮುಂದಕ್ಕೆ ಹೋಗೋದಕ್ಕೆ ಅನುಕೂಲ ಆಗ್ತಾ ಹೋಗುತ್ತೆ ಅಂತಕ್ಕಂತಹ ವಿಚಾರವನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಸೊ ಈ ರಾಶಿಯವರಿಗೆ ಈ ತರ ಗುರುಬಲ ಬಂದಿದೆ. ಗುರುಬಲ ಬಂತ ಗುರುಬಲ ಅನ್ನೋದು ಜಸ್ಟ್ ಒಂದು ವರ್ಷ ಇರುತ್ತೆ. ನೋಡಿ, ಈಗ ಅತಿಚಾರ ಮಾರ್ಗವಾಗಿ ಬೇರೆ ಬೇಗನೆ ನೆಕ್ಸ್ಟ್ ಅವರ್ಸ್ಗೆ ಹೋಗ್ತಾ ಇದ್ದಾರೆ. ಈ ತರ ಇದ್ದಾಗ ಗುರುಬಲ ಎಷ್ಟು ದಿನ ಇರುತ್ತೆ ನೀವೇ ಯೋಚನೆ ಮಾಡಿ. ಎಷ್ಟು ದಿನ ನಮಗೆ ಗುರುಬಲ ನಮಗೆ ಸಹಾಯ ಮಾಡುತ್ತೆ? ನಮ್ಮ ಜನ್ಮ ಜಾತಕ ತುಂಬಾ ಇಂಪಾರ್ಟೆಂಟ್. ಇದು ತುಂಬಾ ಎಷ್ಟು ಜನ ಅರ್ಥ ಮಾಡ್ಕೊಂತಿರೋ ಗೊತ್ತಿಲ್ಲ. ಇದು ಜ್ಯೋತಿಷ್ಯ ಶಾಸ್ತ್ರ ಇರ್ತಕ್ಕಂಥದ್ದೇ ಇದು. ಈ ಈ ತರಹ ಅಂದ್ರೆ ನಾವು ಜಾತಕ ರೀತ್ಯ ತುಂಬಾನೇ ಇಂಪಾರ್ಟೆಂಟು, ಗೋಚಾರ ಸಪೋರ್ಟ್ ಅಷ್ಟೇ, ಒಂದು ಸಪೋರ್ಟ್ ರೋಲ್ ನಮಗೆ ಮಾಡುತ್ತೆ. ಈ ಗುರುಬಲ ಶನಿ ಬಲ ಬಂದಾಗ ಸ್ವಲ್ಪ ಒಂದು ಯಾರೋ ಒಬ್ರು ಸಹಾಯ ಮಾಡ್ತಕ್ಕಂಥದ್ದು ಉದ್ಯೋಗದ ವಿಚಾರದಲ್ಲಿ ಈ ತರ ಸ್ವಲ್ಪ ಸಿಗ್ತಕ್ಕಂಥದ್ದು. ನೋಡಿ, ಇದನ್ನೆಲ್ಲ ನಿಮಗೆ ಬೇಡ ಆಕ್ಚು ಆಕ್ಚುಲಿ. ಯಾಕೆಂದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ತಮ್ನಿಲ್ ನೋಡ್ತೀರಾ, ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದಿಸ್ತಾರೆ ಅಂತ ಇದ್ರೆ ಅದು ನೋಡ್ತೀರಾ, ಆ ಸಂಪಾದನೆ ಅದು ನೋಡಿದ ತಕ್ಷಣ ಆ ಟೈಮಲ್ಲಿ ಖುಷಿ ಪಡ್ತೀರಾ ಅಷ್ಟೇ. ಬಟ್ ಬಟ್ ವಾಸ್ತವವನ್ನು ಅಥವಾ ಸತ್ಯಾಂಶವನ್ನು ತಿಳ್ಕೊಳ್ಳೋದಕ್ಕೆ ಯಾರು ಹೋಗೋದಿಲ್ಲ. ಯಾವಾಗಲೂ ಕೂಡ ಸತ್ಯ ಅನ್ನೋದು ಕಹಿಯಾಗೇ ಇರುತ್ತೆ. ಸೊ ಇದು ಈ ರಾಶಿಯವ್ರಿಗೆ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳಿದ ತಕ್ಷಣ ಏ ಅಪ್ಪ ಯಾವಾಗಲೂ ನೆಗೆಟಿವೇ ಹೇಳ್ತಾನೆ ಅಂತಕ್ಕಂತಹ ಭಾವನೆ ಬಂದ್ಬಿಡುತ್ತೆ. ಅದು ನಾನೇ ಆಗಲಿ ಯಾರೇ ಆಗಲಿ ಅದೇ ಥರನೇ ಇರುತ್ತೆ. ಸೊ ಅದು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಓ ಈ ಥರ ಈ ಥರ ಸೊ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನಲ್ಲಿ ವೃಶ್ಚಿಕ ರಾಶಿಯವರಿಗೆ, ಈ ವೃಶ್ಚಿಕ ರಾಶಿಯವರು ನೋಡಿ ಪಂಚಮ ಶನಿ. ಪಂಚಮ ಶನಿ ಅಂತಂದ್ರೆ ನೋಡಿ ಪಂಚಮ ಸ್ಥಾನ ಏನ್ ಹೇಳುತ್ತೆ? ಸಂತಾನ, ನಾವು ಆಲೋಚನೆ ಮಾಡ್ತಕ್ಕಂಥ ವಿಧಾನ, ಬುದ್ಧಿ ಕೌಶಲ್ಯ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದೀವಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದೀವಾ, ಆ ಇನ್ವೆಸ್ಟ್ಮೆಂಟು, ನಾವು ಏನಕ್ಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಾ, ಶೇರ್ ಮಾರ್ಕೆಟು ಈ ತರ ಏನಾದ್ರು ಬಂಡವಾಳ ಹೂಡಿಕೆ ಮಾಡಿ ಸಂಪಾದನೆ ಮಾಡ್ತಿದೀವಾ ಅಂದ್ರೆ ಬುದ್ಧಿಯಿಂದ ಇವು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು ಪಂಚಮ ಸ್ಥಾನ. ಬುದ್ಧಿಯನ್ನು ಉಪಯೋಗಿಸಿ ಸಂಪಾದನೆ ಮಾಡ್ತಕ್ಕಂಥದ್ದು ಪಂಚಮ ಸ್ಥಾನ. ಶಾರೀರಿಕವಾಗಿ ಅದು ಕಷ್ಟಪಡ್ತೀವ, ಅದು ದಶಮ ಸ್ಥಾನದಿಂದ ನೋಡ್ತೀವಿ. ಕೆಲವರು ಕ್ರಿಯೇಟಿವ್ ಕ್ರಿಯೇಟಿವ್ ಇಟ್ಕೊಂಡ್ಬಿಟ್ಟು ಕ್ರಿಯೇಟಿವ್ ಥಾಟ್ಸ್ ಇಟ್ಕೊಂಡ್ಬಿಟ್ಟು ಸಂಪಾದನೆ ಮಾಡ್ತಾ ಇರ್ತಾರೆ, ಸಾಕಷ್ಟು ಹಣ ಸಂಪಾದನೆ ಮಾಡ್ತಾರೆ. ಸೊ ಅದು ಪಂಚಮ ಸ್ಥಾನ ತುಂಬಾ ಇಂಪಾರ್ಟೆಂಟು. ಅಂತಹ ಪಂಚಮ ಸ್ಥಾನಕ್ಕೆ ಕರ್ಮಕಾರಕ ಶನಿ ಬಂದಾಗ ನೋಡಿ ಈ ತರ ಇವಾಗ ಯಾವ ತರ ಯೋಚನೆ ಬಂದಿರುತ್ತೆ ನಿಮ್ಗೆ ಇಷ್ಟ ದಿನ, ಹೆಂಗ ಯಾವ ತರ ಇರುತ್ತೆ ಅಂದ್ರೆ ಏನಾದ್ರೂ ಮಾಡಿ ದುಡ್ಡು ಮಾಡಬೇಕು, ಏನಾದ್ರೂ ಮಾಡ್ಬೇಕಲ್ವಾ, ಅದು ಶೇರ್ ಮಾರ್ಕೆಟ್ ಗೊತ್ತಿಲ್ಲಂಗೆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಆಲೋಚನೆ ಬಂದಿರುತ್ತೆ ನಿಮಗೆ ಎಷ್ಟೋ ಜನಕ್ಕೆ. ಮತ್ತಾಮೇಲೆ ಈ ಜೂಜಾಡೋದು, ಬೆಟ್ಟಿಂಗು ಈ ಥರನೂ ಕಳ್ಕೊಂಡಿರ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಜನರಲ್ಲಿ ಇರುತ್ತೆ. ಯಾಕಂದ್ರೆ ಪಂಚಮ ಸ್ಥಾನಕ್ಕೆ ಶನಿ ಬಂದಾಗ ಅದು ಆಗ್ಲೇಬೇಕು, ಸ್ವಲ್ಪ ಆ ಥರ ಯೋಚನೆ ಆದ್ರೂ ಬರಬೇಕು. ಸೊ ಈ ತರ ಸಿಚುಯೇಷನ್ ಪಂಚಮ ಸ್ಥಾನಕ್ಕೆ ಬಂದಾಗ ಮತ್ತೆ ಅನವಸ್ ಅನಾವಶ್ಯಕವಾಗಿರ್ತಕ್ಕಂತಹ ಭಯ ಇರುತ್ತೆ, ಏನಾದ್ರೂ ಭಯ, ನೆಗೆಟಿವ್, ಕೆಟ್ಟ ಕೆಟ್ಟ ಯೋಚನೆಗಳು ಈ ತರ. ಮತ್ತೆ ಆಮೇಲೆ ಈ ವರ್ಷದಲ್ಲಿ ನೀವು ತುಂಬಾ ಸಾಕಷ್ಟು ಪ್ಲೇಸ್ ಬದಲಾವಣೆ ಆಗಿರುತ್ತೆ, ಮನೆಗಳನ್ನ ಚೇಂಜ್ ಮಾಡಿರ್ತಕ್ಕಂಥದ್ದು ಅಥವಾ ಜಾಬ್ ಚೇಂಜ್ ಮಾಡಿರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅದು ಅಲ್ಲದೆ ಪತಿ ಪತ್ನಿಯರಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನ ನೀವು ನೋಡ್ತಾ ಇರ್ತೀರಾ. ಸೊ ಈ ತರ ಎಲ್ಲ ಸಿಚುಯೇಷನ್. ಮತ್ತೆ ದಶಮ ಸ್ಥಾನದಲ್ಲಿ ಬೇರೆ ನಿಮಗೆ ಕೇತು, ಉದ್ಯೋಗದಲ್ಲಿ ಸಾಕಷ್ಟು ತೊಂದರೆಗಳು, ಉದ್ಯೋಗ ಮಾಡೋದ್ರಲ್ಲಿ ನಿಮಗೆ ಸಡನ್ ಆಗಿ ಕೋಪ ಬಂದ್ಬಿಡುತ್ತೆ. ಸೊ ಈ ತರ ನಿಮ್ಮ ನೀವು ತಪ್ಪು ಮಾಡಿಲ್ಲ ಅಂದ್ರೂ ನಿಮ್ಮಲ್ಲಿ ನಿಮ್ಮ ಮೇಲೆ ಅಪವಾದ ಹೊರಿಸಿರ್ತಾರೆ. ಈ ತರ ಸಿಚುಯೇಷನ್ ನೀವು ಫೇಸ್ ಮಾಡ್ತೀರಾ. ಆದ್ರೆ ಈ ಅಕ್ಟೋಬರ್ ಹದಿನೆಂಟಕ್ಕೆ ಏನು ಗುರುವಿನ ಸ್ಥಾನ ಪಲ್ಲಟ ಆಗ್ತಾ ಇದೆ ಕರ್ಕಾಟಕ ರಾಶಿಗೆ, ಇಲ್ಲಿಂದ ಕರ್ಕಾಟಕ ರಾಶಿಯಲ್ಲಿ ಗುರು ಕುತ್ಕೊಂಡ್ಬಿಟ್ಟು ನವಮ ದೃಷ್ಟಿಯಿಂದ ಪಂಚಮ ಸ್ಥಾನದಲ್ಲಿ ಯಾರಿದ್ದಾರೆ? ಶನಿ. ಆ ಶನಿಯನ್ನು ನೋಡ್ತಾ ಇರ್ತಾರೆ.
ಗುರು. ಯಾವಾಗ ಗುರುವಿನ ದೃಷ್ಟಿ ಪಂಚಮಾಧಿಪತಿಯಾಗಿರ್ತಕ್ಕಂತಹ ಗುರು ಪಂಚಮ ಸ್ಥಾನವನ್ನು ನೋಡ್ತಾರೆ. ಮೀನರಾಶಿಗೆ ಅಧಿಪತಿ ಯಾರು? ಗುರು. ಅಂತಹ ಗುರು ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಶನಿಯನ್ನು ನೋಡ್ತಾ ನೋಡ್ಬೇಕಾದ್ರೆ ಅನಾವಶ್ಯಕ ಭಯ ಕಡಿಮೆ ಆಗುತ್ತೆ, ಈ ನೆಗೆಟಿವ್ ಆಲೋಚನೆ ಕಡಿಮೆ ಆಗ್ತಕ್ಕಂಥದ್ದು. ಏನಾದ್ರು ತಪ್ಪುಗಳನ್ನು ಮಾಡಿದ್ರೆ, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಿದೆ ನಾನು, ಯಾಕೆ ಆದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ನೋ, ದದ್ದು ಸ್ವಲ್ಪ ದುಡ್ಡು ಕಳ್ಕೊಂಡ್ಬಿಟ್ನಲ್ಲ, ಸ್ವಲ್ಪ ಅದನ್ನ ಕವರ್ ಮಾಡ್ಕೋಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಿ. ಈಗ ಕೋಪತಾಪಕ್ಕೆಲ್ಲ ಹೋಗೋದಿಲ್ಲ. ಆಮೇಲೆ ತೀರ್ಥಕ್ಷೇತ್ರಗಳ ದರ್ಶನ, ತೀರ್ಥಕ್ಷೇತ್ರಗಳು ತುಂಬಾ ದಿನದಿಂದ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಈ ಪೂಜೆ ಮಾಡಿಸ್ಬೇಕು, ಅದೆಲ್ಲ ತುಂಬಾನೇ ನೀವು ಕ್ಯಾನ್ಸಲ್ ಮಾಡ್ಕೊಂಡಿರ್ತೀರ. ಈಗ ಅದು ಕಾಲ ಕೂಡಿ ಬರ್ತಕ್ಕಂಥದ್ದು, ಟ್ರಿಪ್ಗೆ ಹೋಗ್ತಕ್ಕಂಥದ್ದು, ದೇವತಾ ಕಾರ್ಯಗಳ ದರ್ಶನ ಮಾಡ್ಕೊಳ್ತಕ್ಕಂಥದ್ದು, ಮತ್ತು ಆಮೇಲೆ ಒಂದು ಸಮಾಜದಲ್ಲಿ ಸ್ವಲ್ಪ ರೆಸ್ಪೆಕ್ಟ್ ಸಿಗ್ತಕ್ಕಂಥದ್ದು. ಆಮೇಲೆ ಮುಖ್ಯವಾಗಿ ನಿಮಗೆ ಯಾರಾದರೂ ಒಬ್ಬರು ತಿಳಿ ಹೇಳೋದಕ್ಕೆ ಬರ್ತಾರೆ ಅಥವಾ ನಿಮಗೆ ಸಹಾಯ ಮಾಡ್ತಕ್ಕಂಥವ್ರು ಸಿಗ್ತಕ್ಕಂಥದ್ದು. ಆಮೇಲೆ ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದೆ ಬರೀತಕ್ಕಂಥದ್ದು. ಈ ತರ ಸಾಕಷ್ಟು ಉತ್ತಮವಾದ ಸ್ವಲ್ಪ ಬೆಳವಣಿಗೆ ಕಾಣ್ತಾ ಇರುತ್ತೆ. ನೋಡಿ, ಈ ವೃಶ್ಚಿಕ ರಾಶಿಗೆ ನವಮ ಸ್ಥಾನಕ್ಕೆ ಗುರು ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಪೂರ್ತಿಯಾಗಿ ಇರೋದಿಲ್ಲ, ಬರೀ ಎರಡು ತಿಂಗಳು ಮಾತ್ರ ಗುರು ಅಲ್ಲಿ ಇರ್ತಾರೆ, ಆಮೇಲೆ ಮತ್ತೆ ಅಲ್ಲಿಗೆ ಹೋಗ್ತಾರೆ ಅಷ್ಟಮ ಸ್ಥಾನಕ್ಕೆ. ಸ್ವಲ್ಪ ತಾತ್ಕಾಲಿಕ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ನಿಮಗೆ ಆ ಭಯ, ಆ ನೆಗೆಟಿವ್ ಥಿಂಕಿಂಗು ಅದೆಲ್ಲನೂ ಕಡಿಮೆ ಆಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಆಮೇಲೆ ಮಿಕ್ಕಿದ ಗ್ರಹಗಳು ನೋಡಿದ್ರೆ ನೋಡಿ, ನಿಮ್ಗೆ ಹನ್ನೆರಡನೇ ಮನೆಯಲ್ಲಿ ಬೇರೆ ಆ ಸೂರ್ಯ ಸೂರ್ಯನ ಬರ್ತಾ ಇದ್ದಾರೆ ಅಕ್ಟೋಬರ್ ಹದಿನೇಳನೇ ತಾರೀಕಿನ ನಂತರ ಹನ್ನೆರಡನೇ ಮನೆಗೆ ಬರ್ತಾರೆ. ಕುಜ ಅಲ್ಲೇ ಇದ್ದಾರೆ, ಬುಧ ಅಲ್ಲೇ ಇದ್ದಾರೆ. ನೋಡಿ, ಈ ತರ ಖರ್ಚುಗಳು ಜಾಸ್ತಿ, ನಿದ್ರಾಭಂಗ, ನಿದ್ರಾಹೀನತೆನೂ ಕೂಡ ಉಂಟಾಗ್ತಾ ಇರುತ್ತೆ. ಆದ್ರೆ ಪಾಸಿಟಿವ್ ಮೈಂಡ್ ಇರುತ್ತೆ, ಯಾಕಂದ್ರೆ ಗುರು ನಿಮ್ಮ ರಾಶಿಯನ್ನು ನೋಡ್ತಾರೆ, ಪಂಚಮ ಸ್ಥಾನವನ್ನು ನೋಡ್ತಾರೆ. ಸೊ ನಿಮಗೆ ಪಾಸಿಟಿವ್ ಮೈಂಡ್ ಇರುತ್ತೆ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಪಾಸಿಟಿವ್ ಆಗಿ ಮುಂದಕ್ಕೆ ಹೋಗ್ತೀರಾ, ಸ್ವಲ್ಪ ಪಾಸಿಟಿವ್ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಸ್ವಲ್ಪ. ಇನ್ನು ಈ ವೃಶ್ಚಿಕ ರಾಶಿಯವರು ತಪ್ಪದೆ ದತ್ತ ದಕ್ಷಿಣಾಮೂರ್ತಿ ಆರಾಧನೆ ಮಾಡಿ, ದಕ್ಷಿಣಾಮೂರ್ತಿಗೆ ವಿಶೇಷವಾಗಿ ಅಭಿಷೇಕಗಳನ್ನ ಮಾಡಿಸಿ. ಎಷ್ಟು ಈಶ್ವರನ ಆರಾಧನೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇನ್ನು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಈ ಒಂದು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಒಂದು ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಇನ್ನು ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.